ಹಲೋ, ನಾನಿವಾಗ ಏರ್ ಫ್ರೈಯರಲ್ಲಿ ಸುಲಭವಾಗಿ ಖಾರ ಪುರಿ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಮೊದಲು ಏರ್ ಫ್ರೈಯರನ್ನು ಪ್ರೀ ಹೀಟ್ ಅಂತ ಮಾಡಬೇಕು. ಅದು ಸುಮಾರು ಎಷ್ಟು ನಿಮಿಷ ಕೊಟ್ಟಿರ್ತಾರೋ ಅಷ್ಟೇ ನಿಮಿಷ ಪ್ರೀ ಹೀಟ್ ಮಾಡಿದ ಮೇಲೆ ಈ ಥರ ಪ್ಯಾನ್ನ ಅದರಿಂದ ತೆಗೆದಿಟ್ಕೋಬೇಕು. ಅದು ಬಿಸಿ ಇರುತ್ತೆ, ಸ್ವಲ್ಪ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಪುರಿ ಹಾಕಬೇಕು. ಆ ಪುರಿನಲ್ಲಿ ಅಕಸ್ಮಾತ್ ಕೆಲವು ಕಸ ಕಡ್ಡಿಗಳಿದ್ರೆ ಸ್ವಲ್ಪ ಆಗಲೇ ನೋಡಿ ತೆಗೆದಾಕ್ಬಿಡೋದು ಒಳ್ಳೇದು. ಆಮೇಲೆ ಇನ್ನೊಂದ್ಸಲ ಪುರಿನೆಲ್ಲ ಸಮವಾಗಿ ಹರಡೋದು. ಆಮೇಲೆ ಅದಕ್ಕೆ ನಮಗೆ ಏನೇನು ಬೇಕು, ಮುಖ್ಯವಾಗಿ ಕರಿಬೇವಿನ ಸೊಪ್ಪು, ಅದನ್ನು ಹಾಕೋದು, ಕಡಲೆ ಬೀಜ ಕೊನೆಯಲ್ಲೆಲ್ಲ ಸೇರಿಸಿ ಮಿಕ್ಸ್ ಮಾಡೋಣ. ಇವಾಗ ಬರೀ ಏನೇನು ಹಾಕೋದು ಅಂತ, ಉಪ್ಪು, ಹಾಗೆ ನಿಮಗೆ ಯಾವ್ಯಾವ ರೀತಿಯ ಖಾರದ ಪುಡಿಗಳು ಬೇಕೋ ಅದನ್ನು ಹಾಕಿ ಎಲ್ಲ ಆದಮೇಲೆ ಮಿಕ್ಸ್ ಮಾಡೋದು ಭಾಳ ಇಂಪಾರ್ಟೆಂಟ್. ಇದೆಲ್ಲ ಹದವಾಗಿ ಅದರೊಳಗೆ ಮಿಕ್ಸ್ ಆಗಬೇಕು. ಎಷ್ಟು ಬೇಕೋ ಅಷ್ಟು ಕೊಬ್ಬರಿ ತುರಿ, ಎಣ್ಣೆ. ಈಗ ನೋಡಿ ಮಿಕ್ಸಿಂಗು ಸಂಪೂರ್ಣವಾಗಿ ಎಲ್ಲ ಮಿಶ್ರಣ ಎಲ್ಲ ಕಡೆ ಹೋಗೋ ಹಂಗೆ ಮಿಕ್ಸ್ ಮಾಡೋದು ಒಳ್ಳೆಯದು. ಅದರಲ್ಲಿ ಸ್ಟರರ್ ಅಥವಾ ಮಿಕ್ಸಿಂಗ್ ಟೈಪ್ ಯಾವುದು ಪ್ರೊಪೆಲ್ಲರ್ ಥರ ಇರೋದಿಲ್ಲ, ನಾವೇ ಮಾಡಿ ನಂತರ ಅದರೊಳಗೆ ನಿಧಾನವಾಗಿ ಹೀಗೆ ಇಡಬೇಕು. ಟಕ್ಕಂತ ಶಬ್ದ ಬರೋ ತನಕ ಅದನ್ನು ಫಿಟ್ ಮಾಡಬೇಕು. ಆಮೇಲೆ ಆನ್ ಮಾಡೋದು. ಆನ್ ಮಾಡಿದ್ಮೇಲೆ ಇದು ಸ್ಟಾರ್ಟ್ ಬಟನ್ನು. ಸ್ಟಾರ್ಟ್ ಒತ್ತಿದ ತಕ್ಷಣ ಟೈಮು ತೋರಿಸ್ತಾ ಇದೆ. 175 ಟೆಂಪ್ರೇಚರು, 170ಗೆ ಮಾಡೋದು. 5 ನಿಮಿಷ ಸಾಕು. 15 ತೋರಿಸ್ತಾ ಇದೆ, ಅದನ್ನ ರೆಡ್ಯೂಸ್ ಮಾಡಿ ಮಾಡಿ 5 ನಿಮಿಷ ಮಾಡೋದು. ಸ್ಟಾರ್ಟ್ ಬಟನ್ ಒತ್ತಬೇಕು, ಶಬ್ದ ಬರುತ್ತೆ, ಒಂದು ರೀತಿಯ ಶಬ್ದ, ಅದು ಫ್ರೈ ಆಗೋ ಶಬ್ದ ನಿಮಗೆ ಕೇಳಿಸ್ತಾ ಇರುತ್ತೆ. ಟೈಮು 5, 4 ಅಂತೆಲ್ಲ ಕಡಿಮೆ ಕಡಿಮೆ ಆಗ್ತಾ ಇರುತ್ತೆ. ನಾನು ಅದು 1 ನಿಮಿಷ ಆದ್ಮೇಲೆ ತೋರಿಸ್ತೀನಿ. ಇವಾಗ ನೋಡಿ, ಇವಾಗ 4 ನಿಮಿಷ ಕಳೆದು ಇನ್ನು 1 ನಿಮಿಷ ಆಗಿದೆ, ಅದು ಮುಗೀತು. ಇವಾಗ ಒಂದು ಬೀಪ್ ಸೌಂಡ್ ಬರುತ್ತೆ. ಆ ಬೀಪ್ ಸೌಂಡ್ ಆದ್ಮೇಲೆ ತೆಗಕ್ ಮುಂಚೆ ಫಸ್ಟ್ ಸ್ವಿಚ್ ಆರ್ಸೋದು ಇಂಪಾರ್ಟೆಂಟು. ಸ್ವಿಚ್ ಆರ್ಸಿದ್ದಾದ್ಮೇಲೆ ಈ ಬಟನ್ ಪ್ರೆಸ್ ಮಾಡಿಕೊಂಡು ತೆಗಿಬೇಕು. ನೋಡಿ ಎಷ್ಟು ಚೆನ್ನಾಗಾಗಿದೆ, ಆಗಲೇ ತುಂಬ ಹದವಾಗಿರುತ್ತೆ. ಇನ್ನು ಹತ್ರದಿಂದ ತೋರಿಸ್ತೀನಿ.
ಎಲ್ಲವೂ ಅತ್ಯಂತ ಚೆನ್ನಾಗಿ ಫ್ರೈ ಆಗಿರುತ್ತೆ. ಬಹಳ ಸುಲಭ, ಕೇವಲ 5 ನಿಮಿಷಗಳಲ್ಲಿ ನಿಮಗೆ ರುಚಿಕರವಾದ ಖಾರ ಪುರಿ ತಿನ್ನಲು ಸಿದ್ಧವಾಗುತ್ತೆ. ಮಾಡೋದು ಬಹಳ ಸುಲಭ. ಕೇಳಿದ್ದಕ್ಕೆ ಧನ್ಯವಾದಗಳು.